Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮನೋಜ್ ಇದ್ದವನು ಮನೆ ಮಾರ್ತೀವಿ ಅಂತ ಹೇಳಿಬಿಟ್ಟು ದುಡ್ಡಿಸ್ಕೊಂಡು ಮೋಸ ಮಾಡಿರ್ತಾನಲ್ಲ, ಅವನಿಗೆ ಕಲ್ಲಲ್ಲಿ ಹೊಡೆದ್ಬಿಟ್ಟು ಓಡ್ ಬರ್ತಾ ಇರ್ತಾನೆ. ಓಡ್ ಬರ್ತಾ ಇರಬೇಕಾದ್ರೆ ಅವನು ಮುಂದೆ ಗಾಡಿ ಬರೋದನ್ನು ನೋಡ್ದಲೇ ಆ ಗಾಡಿಗೆ ಡಿಕ್ಕಿ ಹೊಡಿತಾನೆ. ಡಿಕ್ಕಿ ಹೊಡಿದ ತಕ್ಷಣವೇ ಗ್ಲಾಸ್ ಪೀಸ್ ಎಲ್ಲ ಮನೋಜನ ಕಣ್ಣಿಗೆ ಹಾರಿಬಿಟ್ಟು ಕಣ್ಗೆಲ್ಲ ಚುಚ್ಕೊಳ್ತವೆ. ಇನ್ನು ಮನೋಜನ ತಲೆಗೂ ಸ್ವಲ್ಪ ಏಟಾಗುತ್ತೆ. ಹಾಗೆ ಮನೋಜು ಡಿಕ್ಕಿ ಆಗಿದ ತಕ್ಷಣವೇ ಆತ ಅಲ್ಲೇ ಬಿದ್ದುಬಿಡ್ತಾನೆ. ಬಿದ್ದಿದ ತಕ್ಷಣವೇ ಅಲ್ಲಿದ್ದ ಅವ್ನು ಅಟ್ಟಿಸ್ಕೊಂಡು ಬರ್ತಿದ್ದ ಪೊಲೀಸು ಹಾಗೆ ಆ ರೌಡಿಗಳು ಮನೋಜನ್ನ ಎತ್ಕೊಂಡು ಬಂದು ಹಾಸ್ಪಿಟ್ಲಿಗೆ ಸೇರಿಸ್ತಾರೆ. ಸೇರಿಸಿದ ತಕ್ಷಣವೇ ಮನೋಜಂಗೆ ಫುಲ್ ಕಣ್ಣಿಗೆಲ್ಲ ಗ್ಲಾಸ್ ಪೀಸ್ ಚುಚ್ಚಿರ್ತವೆ. ಡಾಕ್ಟ್ರು ಕೂಡ ತುಂಬಾ ಪೆಟ್ಟಾಗಿದೆ ಇವರಿಗೆ ಅಂತ ಹೇಳಿಬಿಟ್ಟು ತಕ್ಷಣವೇ ಆಪ್ರೇಷನ್ ಮಾಡಬೇಕು, ಕಣ್ಣಿಗೆ ತುಂಬಾ ಗ್ಲಾಸ್ ಪೀಸ್ ಚುಚ್ಚಿದೆ ಅಂತ ಹೇಳಿಬಿಟ್ಟು ಅವನಿಗೆ ಆಪ್ರೇಷನ್ ಮಾಡೋದಕ್ಕೆ ಅಂತ ಎಲ್ಲ ಹೇಳ್ಬಿಟ್ಟು ನೋಡ್ತಾ ಇರ್ತಾರೆ. ಇನ್ನು ಮನೋಜಂಗೆ ಈ ಥರ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ರೋಹಿಣಿಗೆ ವಿಷಯ ಗೊತ್ತಾಗುತ್ತೆ. ಆ ವಿಷಯ ಕೇಳಿ ರೋಹಿಣಿ ಅಲ್ಲಿಗೆ ಓಡೋಡಿ ಬರ್ತಾಳೆ. ಮನೋಜನ ಆಪ್ರೇಷನ್ ರೂಮಲ್ಲಿ ಕರ್ಕೊಂಡು ಹೋಗಿರ್ತಾರೆ. ಅಷ್ಟೊತ್ತಿಗೆ ಮನೆಯವರೆಲ್ರಿಗೂ ಕೂಡ ಫೋನ್ ಮಾಡ್ತಾಳೆ. ಮೊದಲು ಶಾಂತಿಗೆ ಫೋನ್ ಮಾಡಿಬಿಟ್ಟು ತುಂಬಾ ಅಳ್ತಾ ಇರ್ತಾಳೆ. ಶಾಂತಿಗೆ ಫೋನ್ ಮಾಡ್ತಾ, ಶಾಂತಿ ಏನಮ್ಮ ಆಯಿತು, ರೋಹಿಣಿ ಏನಾಯ್ತಮ್ಮ, ಮೊದಲು ಮಾತಾಡಮ್ಮ ಆಮೇಲೆ ಅಳುವಂತೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಇದ್ದಳು, ಅತ್ತೆ ಅದು ಅತ್ತೆ ಅದು ಅಂತ ತಡವರಿಸ್ತಾ ಇರ್ತಾಳೆ. ಆಗ ಈ ಶಾಂತಿ ಇದ್ದಳು, ಏನಾಯಿತು ರೋಹಿಣಿ, ಯಾಕೆ ಹೇಳ್ತಾ ಇದೀಯಾ, ಫೋನಲ್ಲಿ ಮಾತಾಡೆ ಮೊದಲು ಆಮೇಲೆ ಅಳುವಂತೆ, ಏನಾಯಿತು ಮೊದಲು ಹೇಳೆ ಅಂತ ಹೇಳಿದಾಗ, ಅತ್ತೆ ಈಗೀಗೆ ಮನೋಜಂಗೆ ಆಕ್ಸಿಡೆಂಟ್ ಆಗಿದೆ ಅತ್ತೆ, ಕಣ್ಣಿಗೆ ತುಂಬಾ ಪೆಟ್ಟಾಗಿದೆ, ಬೇಗ ಬನ್ನಿ ಅಂತ ಹೇಳಿ ಈ ಕಡೆ ರೋಹಿಣಿ ಅವ್ರ ಅತ್ತೆಗೆಲ್ಲ ಫೋನ್ ಮಾಡ್ತಾಳೆ. ಮನೆಯವರೆಲ್ಲರೂ ಕೂಡ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಅಷ್ಟರಲ್ಲಾಗಲೇ ಮನೋಜಂಗೆ ಆಪ್ರೇಷನ್ ಎಲ್ಲ ಮಾಡಿಬಿಟ್ಟು ಕಣ್ಣಿಗೆಲ್ಲ ಫುಲ್ ಬಟ್ಟೆನ ಸುತ್ತಿರ್ತಾರೆ. ಅದನ್ನು ನೋಡಿಬಿಟ್ಟು ಈ ಕಡೆ ಶಾಂತಿ ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾಳೆ, ನನ್ನ ಮಗನಿಗೆ ಈ ಥರ ಆಗಬಾರ್ದಿತ್ತು ಅಂತ ಹೇಳಿ. ಇನ್ನು ರೋಹಿಣಿ ಇದ್ದವಳು, ಮನೋಜ್ ನಿಮಗೆ ನನ್ನ ಪ್ರಾಣನೇ ಕೊಟ್ಟು ನಿಮ್ಮ ಕಣ್ಣ ಪಡಿಸ್ ಪಡ್ಕೊತೀನಿ ಅಂತ ಹೇಳಿ ಅವಳು ಕೂಡ ಅಳ್ತಾ ಇರ್ತಾಳೆ. ಇನ್ನು ಅವ್ರ ಅಪ್ಪಂಗೆ, ಅಪ್ಪ ನನಗೇನು ಕಾಣಿಸ್ತಾ ಇಲ್ಲಪ್ಪ, ಅಮ್ಮ ನನಗೇನು ಕಾಣಿಸ್ತಾ ಇಲ್ಲಮ್ಮ ಅಂತ ಹೇಳಿ ಈ ಕಡೆ ಮನೋಜ್ ಕೂಡ ಅವ್ರ ಅಪ್ಪ ಅಮ್ಮನ ಹತ್ರ ಹೇಳ್ಕೊಂಡು ತುಂಬಾ ಬೇಜಾರು ಮಾಡ್ಕೊತಿರ್ತಾನೆ. ಅದನ್ನು ಕೇಳಿಸ್ಕೊಂಡ ಶ್ರುತಿ, ರವಿ ಹಾಗೆ meena, surya ಎಲ್ಲರೂ ಕೂಡ ತುಂಬಾ ಬೇಜಾರು ಮಾಡ್ಕೊತಾರೆ. ಪಾಪ ಮನೋಜಂಗೆ ಈ ಥರ ಆಗಬಾರ್ದಿತ್ತು, ಎಷ್ಟೇ ಕೆಟ್ಟದ್ದು ಬಯಸಿದ್ರು ಆದರೆ ಅವನಿಗೆ ಈ ಥರ ಆಗಬಾರ್ದಿತ್ತು ಅಂತ ಹೇಳಿ ಈ ಕಡೆ suryaನೂ ಕೂಡ ಅಂದ್ಕೊಳ್ತಾ ಇರ್ತಾನೆ. ಇನ್ನು ಅವರಪ್ಪ ರಂಗನಾಥಂಗೆ ಆ ಮಾತು ಕೇಳಿದ ತಕ್ಷಣವೇ ತುಂಬಾ ಬೇಜಾರಾಗುತ್ತೆ. ಅವನು ಕೂಡ ತುಂಬಾ ಅಳ್ತಾನೆ. ರಂಗನಾಥ್ ಅಳೋದನ್ನು ನೋಡಿ ಎಲ್ಲರೂ ಕೂಡ ಮನೆಯವರು ತುಂಬಾ ಅಳ್ತಾ ನಿಂತ್ಕೊತಾರೆ. ಯಾಕಂದರೆ ಅವನಿಗೆ ಮತ್ತೆ ಕಣ್ಣು ಬರೋ ಚಾನ್ಸಸ್ಸು ತುಂಬಾ ಕಮ್ಮಿ ಇದೆ, ಯಾಕಂದರೆ ತುಂಬಾ ಗ್ಲಾಸ್ ಪೀಸು ಚುಚ್ಚಿದೆ, ಹಾಗಾಗಿ ಅವನಿಗೆ ಕಣ್ಣು ಮತ್ತೆ ಬರೋದು ಕಷ್ಟನೇ ಅಂತ ಹೇಳಿ ಡಾಕ್ಟರ್ ಹೇಳಿದಾಗ ಮನೆಯವರೆಲ್ಲರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ.
ಇನ್ನು ರೋಹಿಣಿ ನನ್ನ ಕಣ್ಣನ್ನೇ ಕೊಟ್ಟು ನಿಮ್ಮನ್ನು ಕಾಪಾಡ್ಕೊತೀನಿ ಮನೋಜ್ ಅಂತ ಹೇಳ್ಬಿಟ್ಟು ಅವನನ್ನು ತಪ್ಕೊಂಡು ತುಂಬಾ ಬೇಜಾರದಿಂದ ಅಳ್ತಾ ಕೂತ್ಕೊತಾಳೆ. ಅದನ್ನು ನೋಡಿ ಈ ಕಡೆ ಶಾಂತಿ, ನನ್ನ ಮಗುಂಗೆ ನಾನು ಒಂದು ಮುಳ್ಳು ಚುಚ್ಚಿದ್ರೆ ಹೆಂಗೋ ಏನೋ ಅಂತ ನೋಡ್ಕೊತಿದ್ದೆ, ಆದರೆ ಈ ಗ್ಲಾಸ್ ಪೀಸ್ ಚುಚ್ಚಿದ್ದನ್ನು ಅವನು ಹೇಗೆ ತಡ್ಕೊಂಡ ಅಂತ ಹೇಳಿ ಪಾಪ ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾ ಇರ್ತಾಳೆ. ಇನ್ನು ಅಲ್ಲಿಗೆ ಪೊಲೀಸ್ ಬರ್ತಾರೆ. ಬಂದ ತಕ್ಷಣ ಮನೋಜ್, ಏನಕ್ಕೆ ನೀವು ಅವರನ್ನು ಅವರು ನಿಮ್ಮನ್ನು ಅಟ್ಟಿಸ್ಕೊಂಬಂದರು, ನೀವು ಯಾಕೆ ಅವ್ರಿಗೆ ಕಲ್ಲು ಹೊಡೆದ್ರಿ ಅಂತ ಹೇಳಿದಾಗ ಅವ್ರ ಹೆಸ್ರನ್ನೆಲ್ಲ ಹೇಳಿದಾಗ ಈ ಕಡೆ ಮನೆಯವರೆಲ್ಲರಿಗೂ ಕೂಡ ಆಶ್ಚರ್ಯವಾಗುತ್ತೆ. ಏನು ಮನೆ ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡೋಗಿದ್ನಲ್ಲ ಅವನ ಅಂತ ಹೇಳಿಬಿಟ್ಟು ಈ ಕಡೆ ಗೊತ್ತಾದಾಗ ಈ ರಂಗನಾಥ್ ಹಾಗೆ ಶಾಂತಿ, surya ಎಲ್ಲರೂ ಕೂಡ ಅವನ ಹೆಸರು ಕೇಳಿದ ತಕ್ಷಣವೇ ಫುಲ್ ಶಾಕ್ ಆಗ್ತಾರೆ. ಇವ್ನು ಹೆಂಗೆ ಸಿಕ್ಕಿದ್ರು ಅವರಿಗೆ ಅಂತ ಹೇಳಿ, ಇದರಿಂದನೇ ಇವ್ನು ಮನೋಜಂಗೆ ಈ ಥರ ಆಗಿರೋದು ಅಂತ ಮನೆಯವರೆಲ್ಲರೂ ಕೂಡ ತುಂಬಾ ಬೇಜಾರದಿಂದ ಆಶ್ಚರ್ಯದಿಂದ ಅಳ್ತಾ ಇರಬೇಕಾದ್ರೆ ಇನ್ನು ಮನೋಜನ ಒಳಗಡೆ ಇಟ್ಟಿರ್ತಾರೆ. ಇವರನ್ನೆಲ್ಲ ಒಳಗಡೆ ಕಳಿಸಿದ ತಕ್ಷಣವೇ ಈ ಕಡೆ ರಂಗನಾಥ್ ತುಂಬಾ ಅಳ್ತಾ ಇರ್ತಾನೆ. ಅಲ್ಲಿಗೆ meena ಬಂದು ಸಮಾಧಾನ ಮಾಡ್ತಾಳೆ. ಪ್ಲೀಸ್ ಮಾವ ಅಳ್ಬೇಡಿ ನಮ್ಮವ, ಧೈರ್ಯ ತಂದ್ಕೊಳ್ಳಿ, ನೀವೇ ಈಗ ಹತ್ರ ಹೇಗೆ ಡಾಕ್ಟರ್ ಹೇಳಿದಾರಲ್ಲ ಏನೂ ಆಗಲ್ಲ ಸುಮ್ಮನೆ ಇರಿ ಅಂತ, ನೀವು ಅಳ್ಬೇಡಿ ಮಾವ, ಸ್ವಲ್ಪ ಧೈರ್ಯ ತಗೊಳ್ಳಿ, ಅತ್ತೆ ನೋಡಿ ಹೇಗಾಗಿದ್ದಾರೆ ಅಂತ, ನೀವು ಕೂಡ ಅತ್ತೆ ಅತ್ತೆನೂ ಕೂಡ ತುಂಬಾ ಬೇಜಾರು ಮಾಡ್ಕೊತಾರೆ ಮಾವ, ಪ್ಲೀಸ್ ಅಳ್ಬೇಡಿ ಅಂತ meena ಹೇಳ್ತಾ ಇರ್ತಾಳೆ. ಈ ಕಡೆ ಶಾಂತಿ ಇದ್ದವಳು, ನನ್ನ ಮಗಂಗೆ ಒಂದು ಮುಳ್ಳು ಚುಚ್ಚಿದ್ರೆ ಹೇಗೋ ಏನೋ ಅಂತ ತುಂಬಾ ಜೋಪಾನವಾಗಿ ನೋಡ್ಕೊತಿದ್ದೆ, ಆದರೆ ಅವನ ಕಣ್ಣಿಗೆ ಇವತ್ತು ಅಷ್ಟು ದೊಡ್ಡ ಗ್ಲಾಸ್ ಪೀಸ್ ಚುಚ್ಚಿದೆ ಅಂತ ಡಾಕ್ಟರ್ ಹೇಳ್ತಾ ಇರಬೇಕಾದ್ರೆ ನನಗೆ ಆ ಸುದ್ದಿನೇ ಕೇಳಿಸ್ಕೊಂಡು ತಡೆಯೋದಕ್ಕೆ ಆಗ್ತಾಯಿಲ್ಲ, ನನ್ನ ಪ್ರಾಣನೇ ಹೋಗೋವಷ್ಟು ನನಗೆ ಇದಾಗ್ತಾಯಿದೆ ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿ ಹೇಳ್ತಾ ಇರಬೇಕಾದ್ರೆ ಅದನ್ನು ಕೇಳಿಸ್ಕೊಂಡ ರವಿ ಇದ್ದವನು, ಪ್ಲೀಸ್ ಅಮ್ಮ ಏನೂ ಆಗಲ್ಲ ಅವನಿಗೆ, ಸಮಾಧಾನ ಮಾಡ್ಕೊಳ್ಳಿ ಅಮ್ಮ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾನೆ. ಈ ಕಡೆ ರೋಹಿಣಿನೂ ಕೂಡ ಅಳ್ತಾ ನಿಂತಿರ್ತಾಳೆ. ರವಿ ಇದ್ದವನು, ಹೌದು ಅಮ್ಮ ನೀನು ಮನೋಜನ ಹೇಗೆ ನೋಡ್ಕೊತೀಯ ಅಂತ ನಮಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು, ಸಮಾಧಾನ ಮಾಡ್ಕೊಳ್ಳಮ್ಮ ಅಂತ ಹೇಳಿ ಈ ಕಡೆ ಹೇಳ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.